ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಮೊದಲೇ ಬೆಳವಣಿಗೆಯಾಗಿ ಧರ್ಮಸ್ಥಳ ಪ್ರಕರಣ ಎಲ್ಲಿಗೆ ಬಂದಿದೆ, ಏನಾಗಿದೆ ಅನ್ನೋದ್ರ ಕುರಿತಂತೆ ನಾವು ಇವತ್ತಿನ ಮತ್ತು ಕಳೆದ ಕೆಲವು ದಿನಗಳ ವಿವರವನ್ನ ನೋಡೋದಾದ್ರೆ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ತಿಂಗಳ ಕೊನೆಯ ಒಳಗಾಗಿ ವರದಿಯನ್ನ ಸಲ್ಲಿಸುವಂತೆ ಎಸ್ಐಟಿಗೆ ಸೂಚಿಸಿದ್ದೇನೆ ಅಂತ ಗೃಹಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತು ಮಾಹಿತಿ ಕೊಟ್ಟಿದ್ದಾರೆ. ಈ ನಡುವೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗುವಂತೆ ಬೆಳ್ತಂಗಡಿ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಈ ಇತರ ಮೂವರಿಗೆ ಒಟ್ಟು ನಾಲ್ಕು ಜನಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಈ ನೋಟಿಸ್ಗೆ ಉತ್ತರಿಸೋಕೆ ಮತ್ತು ವಿಚಾರಣೆಗೆ ಹಾಜರಾಗೋಕೆ ಕಾಲಾವಕಾಶ ಬೇಕು ಅಂತ ಪೊಲೀಸರ ಬಳಿಯಲ್ಲಿ ಅವರು ಕೇಳ್ಕೊಂಡಿದ್ರು. ಅದಕ್ಕೆ ಅನುಮತಿಯನ್ನ ಕೊಡಲಾಗಿದೆ. ಸ್ವಲ್ಪ ದಿನ ಅವರಿಗೆ ಕಾಲಾವಕಾಶ ಸಿಗತ್ತೆ. ಈ ನಡುವೆ ಇವತ್ತು ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ಏನು ಅಂತಂದ್ರೆ, ಸೌಜನ್ಯ ತಾಯಿ ಕುಸುಮಾವತಿ ಮತ್ತು ಇತರ ಸೌಜನ್ಯ ಪರ ಹೋರಾಟಗಾರರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದಕ್ಕೆ ಕಾರಣ ಆಗಿರೋದೇನಂದ್ರೆ, ಸೌಜನ್ಯ ಪರ ಹೋರಾಟಗಾರರನ್ನ ಬೇಕಂತಲೇ ಪ್ರಕರಣಗಳನ್ನು ಸಿಕ್ಕಿಸಿ ಅವರ ವಿರುದ್ಧ ಸುಳ್ಳು ಪ್ರಕರಣಗಳನ್ನ ಹಾಕಲಾಗ್ತಿದೆ ಅಂತ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸೋದಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲೂ ಕೂಡ ಘರ್ಷಣೆ ಸಂಭವಿಸಿದೆ. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ, ಈ ತರದೆಲ್ಲವೂ ಆ ಬೆಳವಣಿಗೆ ನಡೆದಿದೆ. ಅನಗತ್ಯವಾಗಿ ಬೇಕಂತ ತೊಂದರೆ ಕೊಡೋದಕ್ಕೆ ಅಂತಾನೆ ಸೌಜನ್ಯ ಪರ ಹೋರಾಟಗಾರರನ್ನ ಬಾಯಿ ಮುಚ್ಚಿಸೋದಕ್ಕೆ ಅಂತಾನೆ ವ್ಯವಸ್ಥೆ ಅವರ ವಿರುದ್ಧ ನಡ್ಕೊಳ್ತಾ ಇದೆ, ಸುಳ್ಳು ಪ್ರಕರಣಗಳನ್ನ ದಾಖಲಿಸ್ಕೊಳ್ತಾ ಇದೆ ಅಂತ ಸೌಜನ್ಯ ತಾಯಿ ಕುಸುಮಾವತಿ ಮತ್ತು ಇತರ ಸೌಜನ್ಯ ಪರ ಹೋರಾಟಗಾರರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಚಿನ್ನಯ್ಯನ ವಿಚಾರಣೆ ಎರಡು ಮೂರು ಬಾರಿ ಆಗಿದೆ. ಆತ ನ್ಯಾಯಾಲಯಕ್ಕೆ ಕೊಟ್ಟಂತ ಮಾಹಿತಿಯನ್ನ ಹೊರತುಪಡಿಸಿ ಆ ನಂತರದಲ್ಲಿ ನ್ಯಾಯಾಲಯದ ಅನುಮತಿಯನ್ನ ಪಡ್ಕೊಂಡು ಶಿವಮೊಗ್ಗ ಜೈಲಿಗೆ ತೆರಳಿದ್ದಂತ ಎಸ್ಐಟಿ ಅಧಿಕಾರಿಗಳು ಅಲ್ಲೂ ಕೂಡ ವಿಚಾರಣೆಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಶಿಬಿ ನಮ್ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಏನೇನ್ ಅಪ್ಡೇಟ್ಸ್ ಇದೆ, ಏನಾಗ್ತಿದೆ ಅನ್ನೋದ್ರ ಕುರಿತಂತೆ ಮಾಹಿತಿಯನ್ನ ಕೊಡೋದಕ್ಕೆ ಶಿಬಿ, ಮೊದಲನೇದಾಗಿ ಇವತ್ತು ಕುಸುಮಾವತಿ ಮತ್ತು ಇತರ ಸೌಜನ್ಯ ಪರ ಹೋರಾಟಗಾರರು ಮತ್ತು ಪೊಲೀಸರ ನಡುವೆ ಒಂದ್ ಘರ್ಷಣೆ ಸಂಭವಿಸಿದೆ. ಇದಕ್ಕೆ ಏನ್ ಕಾರಣ, ಏನ್ ಮಾಹಿತಿ ಕೊಡ್ತಾರೆ ಮತ್ತು ಅಂತಿಮವಾಗಿ ಏನಾಯ್ತು?
ಅಂದ್ರೆ ಇವತ್ತು ಸೌಜನ್ಯ ಪರ ಹೋರಾಟಗಾರರು ಬೆಳ್ತಂಗಡಿ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸುವುದು ಅಂತ ಆರಂಭದಲ್ಲಿಯೇ ಪ್ರಕಟಿಸಿದ್ದರು. ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಬಗ್ಗೆ ಯಾವುದೇ ಪ್ರತಿಭಟನೆಗೆ ಅವಕಾಶ ಇಲ್ಲ ಎಂಬ ಹೇಳಿಕೆಯನ್ನು ನಿನ್ನೆಯೇ ಹೊರಡಿಸಿದ್ದರು. ಯಾವುದೇ ಪ್ರತಿಭಟನೆಗೆ ಅವಕಾಶವನ್ನು ನೀಡುವುದಿಲ್ಲ ಅಂತ. ಆದ್ರೆ ಹೋರಾಟಗಾರರು ಏನು ಹೇಳಿಕೆ ನೀಡಿದ್ದಾರೆ ಅಂದ್ರೆ, ನಾವು ಪ್ರತಿಭಟನೆ ನಡೆಸುವುದಿಲ್ಲ, ನಾವು ತಹಸೀಲ್ದಾರರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುತ್ತೇವೆ ಎಂಬ ಹೇಳಿಕೆಯನ್ನು ನೀಡಿದರು. ಅದರಂತೆ ಇವತ್ತು ಬೆಳಿಗ್ಗೆ ಹತ್ತುವರೆಯ ಸುಮಾರಿಗೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಹಾಗೂ ಸೌಜನ್ಯಪರ ಹೋರಾಟಗಾರರ ಮುಖಂಡರುಗಳು ಬೆಳ್ತಂಗಡಿಯ ಮಿನಿ ವಿಧಾನಸೌಧಕ್ಕೆ ಆಗಮಿಸಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನು ತಡೆದಿದ್ದಾರೆ. ತಾಲೂಕು ಕಚೇರಿಗೆ ಹೋಗಿ ಮನವಿ ಸಲ್ಲಿಸಲು ಹೋಗುವಾಗ ಅವರನ್ನು ಪೊಲೀಸರು ತಡೆಯುವ ಕಾರ್ಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಐದು ಮಂದಿ ಕಾರ್ಯಕರ್ತರನ್ನು ಆರಂಭದಲ್ಲಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಅಧ್ಯಕ್ಷ ಅನಿಲ್ ಅಂತರ ಸೇರಿದಂತೆ ಐದು ಮಂದಿ ಕಾರ್ಯಕರ್ತರನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡರು. ಆ ಬಳಿಕ ಸೌಜನ್ಯ ತಾಯಿ ಕುಸುಮಾವತಿ ಹಾಗೂ ಹೋರಾಟಗಾರ್ತಿ ಪ್ರಸನ್ನ ರವಿ ಅವರು ಸ್ಥಳಕ್ಕೆ ಆಗಮಿಸಿದ್ದು, ಇವರು ಪೊಲೀಸರೊಂದಿಗೆ ವಾಗ್ವಾದವನ್ನು ನಡೆಸಿದರು. ನಮ್ಗೆ ಮನವಿ ನೀಡಲಿಕ್ಕೆ ಅವಕಾಶ ನೀಡಬೇಕು ಅಂತ, ಯಾವುದೇ ಪ್ರತಿಭಟನೆ ನಡೆಸುವುದಿಲ್ಲ, ಮನವಿಗೆ ಅವಕಾಶ ಕೊಡಬೇಕು ಎಂಬ ಬೇಡಿಕೆಯನ್ನು ಮುಂದಿಟ್ಟರು. ಒಂದಿಷ್ಟು ಹೊತ್ತು ಈ ಬಗ್ಗೆ ಗೊಂದಲ ಇತ್ತು. ಅವರನ್ನು ತಾಲೂಕು ಕಚೇರಿಗೆ ವಿಧಾನ ಸೌಧಕ್ಕೆ ಹೋಗಲು ಅವಕಾಶ ನೀಡಿರಲಿಲ್ಲ. ಆದ್ರೆ ಬಳಿಕ ಅವರು ಮೂರು ಜನ ಮಿನಿ ವಿಧಾನಸೌಧಕ್ಕೆ ತೆರಳಿ ಈ ಬಗ್ಗೆ ಮನವಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ನೀಡಲಾಯಿತು. ಅದರೊಂದಿಗೆ ಈ ಗೊಂದಲ ಮುಕ್ತಾಯವಾಗಿದೆ.
ಡನ್. ಈಗ ಅವ್ರ ಆರೋಪ ಏನಿದೆ, ಮನವಿ ಸಲ್ಲಿಸಿದ್ದಾರೆ, ಅವ್ರ ಆರೋಪ ಏನು? ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಜಯಂತ್ ಅಥವಾ ವಿಠಲ್ ಗೌಡ ಇವ್ರ ಮೇಲೆ ಅನಗತ್ಯವಾಗಿ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ ಅಂತ ಇವ್ರ ಆರೋಪ ಏನಿದೆ, ಏನ್ ಮಾತಾಡ್ತಾರೆ ಅವರು?
ಅಂದ್ರೆ ಅವರು ಹೇಳ್ತಾ ಇರುವಂತದ್ದು, ಸೌಜನ್ಯ ಪರ ಹೋರಾಟಗಾರರ ಮೇಲೆ ನಿರಂತರವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗ್ತಾ ಇದೆ ಎಂಬ ಆರೋಪವನ್ನು ಅವರು ಮುಂದಿಡುತ್ತಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಪ್ರಸನ್ನ ರವಿ ಇವತ್ತು ಮಾತನಾಡುವಾಗ ಏನ್ ಹೇಳಿದ್ರೆ ಅಂದ್ರೆ, ಒಂದು ಗಿರೀಶ್ ಮಠನ್ ಅವರು ಮತ್ತೆ ಇನ್ನೊಬ್ಬ ಮಾನವ ಹಕ್ಕುಗಳ ಅಧಿಕಾರಿ ಅಂತ ಒಬ್ಬ ವ್ಯಕ್ತಿಯನ್ನು ಪರಿಚಯಿಸಿದರು ಎಂಬ ಪ್ರಕರಣದ ಬಗ್ಗೆ ಅವರು ಪ್ರಮುಖವಾಗಿ ಮಾತನಾಡಿದರು. ಇದರಲ್ಲಿ ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ಅವರು ಜೈಲಿನಲ್ಲಿದ್ದರು, ಆದ್ರೆ ಅವರ ಹೆಸರನ್ನು ಎಫ್ I R ನಲ್ಲಿ ಸೇರಿಸಲಾಗಿದೆ ಎಂಬುದು ಅವರು ಮಾಡ್ತಿರುವಂತಹ ಒಂದು ಆರೋಪ. ಇಂತಹ ಆರೋಪಗಳನ್ನು ಅವರು ಮಾಡ್ತಾ ಇದ್ದಾರೆ. ಅಂದ್ರೆ ಅನ ಅನಗತ್ಯವಾಗಿ ಸೌಜನ್ಯಪರ ಹೋರಾಟಗಾರರ ಮೇಲೆ ಪ್ರಕರಣಗಳನ್ನು ದಾಖಲಿಸುತ್ತಿದ್ದಾರೆ. ಈ ಬಗ್ಗೆ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನವನ್ನು ನಾವು ನಡೆಸ್ತಾ ಇದ್ದೇವೆ ಅಂತ ಹೇಳುವಂತದ್ದು ಅವರು ಹೇಳ್ತಿರುವಂತಹ ಮಾಹಿತಿ. ಈ ಬಗ್ಗೆ ಅವರು ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ.
ಓಕೆ, ಯಾರು ಹೋರಾಟವನ್ನ ಆರಂಭ ಮಾಡಿದ್ರು ಅವರೆಲ್ಲರೂ ಕೂಡ ಈಗ ಪೊಲೀಸ್ ಸ್ಟೇಷನ್, ಕೋರ್ಟು ಅದರ ಬಾಗಿಲನ್ನ ಬಡಿಯುವಂತಾಗಿದೆ, ಮತ್ತೆ ದಿನಾ ಬೆಳಗ್ಗೆ ಅಲ್ಲಿ ಓಡಾಡುವಂತಾಗಿದೆ. ಯಾರ ಮೇಲೆ ಆರೋಪ ಬಂದಿತ್ತು ಅಲ್ಲಿ ಎಲ್ಲೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಒಟ್ಟು ಪ್ರಕರಣವನ್ನ ಗಮನಿಸಿದ್ರೆ ಶಿಬಿ, ಏನಾಗ್ತಾ ಇದೆ? ಒಂದ್ ಕಡೆ ಇಲ್ಲಿ ಎಸ್ I T ಈ ತಿಂಗಳ ಕೊನೆ ಒಳಗೆ ವರದಿ ಸಲ್ಲಿಸಿ ಅಂತ ಗೃಹಮಂತ್ರಿಗಳು ಸೂಚಿಸಿದ್ದಾರೆ. ಏನು ಅಪ್ಡೇಟ್ಸ್ ಏನಿದೆ, ಏನ್ ಬೆಳವಣಿಗೆ ನಡೀತಾ ಇದೆ?
ಅಂದ್ರೆ ಎಸ್ I T ತನಿಖೆಯಲ್ಲಿ ಯಾವಾಗ ಸಾಕ್ಷಿ ದೂರುದಾರನಾಗಿ ಬಂದ ಚಿನ್ನಯ್ಯ ತನ್ನ ಹೇಳಿಕೆಗಳನ್ನು ಬದಲಿಸಿದನೋ ಅವತ್ತಿಂದ ಎಸ್ I T ತನಿಖೆಯ ಅಂದ್ರೆ ದಿಕ್ಕೇ ಬದಲಾದಂತ ಆಗಿದೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಏನಾಗಿದೆ ಅಂದ್ರೆ, ಚಿನ್ನಯ್ಯನ ಹೇಳಿಕೆ ಆಧಾರದ ಮೇಲೆ ಈಗ ಎಸ್ I ಟಿಯ ತನಿಖೆ ನಡೀತಾ ಇದೆ, ಹೊಸ ಹೇಳಿಕೆ ಆಧಾರದ ಮೇಲೆ. ಈ ಹಿನ್ನೆಲೆಯಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಆ ತಲೆಬುರುಡೆಯನ್ನು ಚಿನ್ನಯ್ಯ ತಂದಿದ್ದ, ಈ ತಲೆಬುರುಡೆಯನ್ನು ತಂದ ಪ್ರತಿಯೊಬ್ಬರ ವಿರುದ್ಧವೂ ಪ್ರಕರಣ ದಾಖಲಾಗುವಂತಹ ಸಾಧ್ಯತೆಗಳಿವೆ. ಈ ಹಿನ್ನೆಲೆಯಲ್ಲಿ ಇವರನ್ನು ನಾಲ್ಕು ಯಾರು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಠಣ್ಣನವರ್ ಮತ್ತೆ ಜಯಂತ್ ಟಿ ಹಾಗೂ ವಿಠಲಗೌಡ ಇವರನ್ನು ಇವತ್ತು ಎಸ್ I T ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿತ್ತು. ಹಾಜರಾಗದಿದ್ದರೆ ಅವರನ್ನು ಬಂಧಿಸುವ ಸಾಧ್ಯತೆ ಇದೆ ಎಂಬ ಸೂಚನೆಯನ್ನು ಕೂಡ ನೋಟಿಸ್ ನಲ್ಲಿ ನೀಡಲಾಗಿತ್ತು. ಆದ್ರೆ ಇವತ್ತು ಅವರ ಪರವಾದ ವಕೀಲರು ಎಸ್ I T ಕಚೇರಿಗೆ ಹಾಜರಾಗಿದ್ದಾರೆ. ನಮಗೆ ತಿಳಿದ ಮಾಹಿತಿ ಪ್ರಕಾರ ಹಾಜರಾಗಿ ಕಾಲಾವಕಾಶವನ್ನು ಕೋರಿದ್ದಾರೆ. ಸುಮಾರು ನಾಲ್ಕು ದಿನಗಳ ಕಾಲಾವಕಾಶವನ್ನು ಇವರಿಗೆ ಈಗಾಗಲೇ ಎಸ್ ಐ ಟಿ ನೀಡಿದೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಒಂದು ಶುಕ್ರವಾರದ ಒಳಗಾಗಿ ಇವರು ಎಸ್ ಐ ಟಿ ಮುಂದೆ ಹಾಜರಾಗುವಂತಹ ಸಾಧ್ಯತೆ ಇದೆ.
ಆಯ್ತು, ಈಗ ಒಂದು ನೀವ್ ಹೇಳ್ದಂಗೆ ಒಂದು ತಲೆಬುರುಡೆಗೆ ಸಂಬಂಧಪಟ್ಟಂತೆ ಇದೆಲ್ಲ ಬೆಳವಣಿಗೆ ನಡೀತಾ ಇದ್ರೆ, ಅಲ್ಲಿ ಉತ್ಖನನ ನಡೆಸಿದಂತ ಸಂದರ್ಭದಲ್ಲಿ ಸಿಕ್ಕಂತ ಅವಶೇಷ ಅಸ್ಥಿ ಪಂಜರ, ನಂತರದಲ್ಲಿ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಅಸ್ಥಿ ಪಂಜರಗಳು, ಇದೆಲ್ಲದರ ಒಂದು ಅಂತ್ಯಕ್ಕೆ, ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿದೆಯಾ ಎಸ್ ಐ ಟಿ? ಬೇರೆ ಬೇರೆಯವ್ರನ್ನ ಕರೆದು ವಿಚಾರಣೆ ನಡೆಸ್ತು, ಆಂಬ್ಯುಲೆನ್ಸ್ ಡ್ರೈವರ್ಗಳನ್ನ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರನ್ನ, ಅಧ್ಯಕ್ಷರನ್ನ, ಮಾಜಿಗಳನ್ನ, ಕೆಲವು ಮಾಜಿ ಪೊಲೀಸ್ ಅಧಿಕಾರಿಗಳನ್ನ, ಇದೆಲ್ಲ ಎಲ್ಲಿಗೆ ಬಂದಿದೆ? ಎಫ್ ಎಸ್ ಎಲ್ ರಿಪೋರ್ಟ್ ಬಂತ? ಏನಾಗ್ತಿದೆ ಶಿಬಿ?
ಅಂದ್ರೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದಂತಹ ಅವಶೇಷಗಳ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಇನ್ನೂ ಬಂದಿಲ್ಲ. ಈ ತನಿಖೆಯನ್ನು ಏನು ಮಾಡಬೇಕು ಎಂಬ ಬಗ್ಗೆ ಎಸ್ ಐ ಟಿ ಇನ್ನೂ ಸ್ಪಷ್ಟವಾದ ಒಂದು ತೀರ್ಮಾನವನ್ನೇ ತೆಗೆದುಕೊಂಡಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇದರ ಯಾವುದೇ ತನಿಖೆ ಮುಂದುವರೆದಂತೆ ಕಾಣ್ತಾ ಇಲ್ಲ. ಒಂದು ಇಬ್ಬರ ಎರಡು ಅವಶೇಷಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳು ಲಭ್ಯವಾಗಿತ್ತು ಎಸ್ ಐ ಟಿ ಆರಂಭದಲ್ಲಿ. ಅದು ಬಿಟ್ರೆ ಇದರಲ್ಲಿ ಯಾವುದೇ ಬೆಳವಣಿಗೆಗಳಾಗಿಲ್ಲ. ಪ್ರಮುಖವಾಗಿ ಏನು ಸಾಕ್ಷಿ ದೂರುದಾರನಾಗಿ ಬಂದಿದ್ದ ಚಿನ್ನಯ್ಯ, ಆತನ ಹಿನ್ನೆಲೆಯಲ್ಲಿರುವ ಪ್ರಕರಣದ ಪ್ರಕರಣದ ವಿಚಾರಣೆ ಇದೀಗ ಬಹುತೇಕ ಕೊನೆಗಂಡಂತೆ ಕಾಣ್ತಾ ಇದೆ. ಅಂದ್ರೆ ಆತನ ಹೇಳಿಕೆಯ ಮೇಲೆ ಈ ಎಲ್ಲ ವಿಚಾರಣೆಗಳು ಈಗ ನಡೀತಾ ಇದೆ ಮತ್ತು ಈ ಪ್ರಕಾರದಲ್ಲಿ ಚಾರ್ಜ್ ಶೀಟ್ ಅನ್ನು ಕೂಡ ಹಾಕ್ಲಿಕ್ಕೆ ಎಸ್ ಐ ಟಿ ಸಿದ್ಧತೆಯನ್ನು ನಡೆಸ್ತಾ ಇದೆ. ಪ್ರಥಮ ಹಂತದ ವರದಿಯನ್ನು ಈ ತಿಂಗಳಲ್ಲಿ ಎಸ್ ಐ ಟಿ ಸರ್ಕಾರಕ್ಕೆ ಕೂಡ ಸಲ್ಲಿಸುವ ಸಾಧ್ಯತೆ ಇದೆ.
ಓಕೆ, ಈಗ ಎರಡನೇ ಬಾರಿಗೆ ನ್ಯಾಯಾಲಯದ ಅನುಮತಿಯನ್ನ ಪಡ್ಕೊಂಡು ಚಿನ್ನಯ್ಯನ ವಿಚಾರಣೆ ನಡೆಸೋದಕ್ಕೆ ಎಸ್ ಐ ಟಿ ಹೋಗೋದಕ್ಕೆ ಕಾರಣ ಏನು ಶಿವಮೊಗ್ಗ ಜೈಲಿಗೆ? ಈ ಬಗ್ಗೆ ಅಥವಾ ಅಲ್ಲಿ ಏನಾದ್ರೂ ಮಾಹಿತಿ ಕಲೆ ಹಾಕಿದ್ರ ಬಗ್ಗೆ, ಈ ಬಗ್ಗೆ ಏನಾದ್ರೂ ತಮ್ಗೆ ಏನಾದ್ರೂ ಅಪ್ಡೇಟ್ಸ್ ಇದೆಯಾ ಶಿವಿ?
ಅದರಲ್ಲಿ ಏನಾಗಿದೆ ಅಂದ್ರೆ, ಚಿನ್ನಯ್ಯ ನ್ಯಾಯಾಲಯದಲ್ಲಿ ಹೇಳಿಕೆ ನೀಡುವಾಗ ಈ ಹಿಂದೆ ಎಸ್ ಐ ಟಿ ಮುಂದೆ ಕೂಡ ಆತ ಹೇಳಿಕೆ ನೀಡಿದ್ದ. ಆಗ ಇಲ್ಲದ ಕೆಲವು ವಿಚಾರಗಳನ್ನು ನ್ಯಾಯಾಲಯದ ಮುಂದೆ ಆತ ಹೇಳಿಕೆ ನೀಡಿದ್ದಾನೆ. ಈ ಬಗ್ಗೆ ಸ್ಪಷ್ಟನೆಯನ್ನು ಪಡೆಯುವ ಉದ್ದೇಶಕ್ಕಾಗಿ ಎಸ್ ಐ ಟಿ ಅಧಿಕಾರಿಗಳು ಶಿವಮೊಗ್ಗ ಜೈಲಿಗೆ ತೆರಳಿ ಆತನಿಂದ ಮಾಹಿತಿಯನ್ನು ಪಡೆದಿದ್ರು. ಆತ ಹತ್ತು ಮೃತದೇಹಗಳನ್ನು ಊತು ಹಾಕಿರುವುದಾಗಿ ಹೇಳಿದ್ದಾನೆ ಅಂತ ಇರುವಂತದ್ದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಈ ಹತ್ತು ಮೃತದೇಹಗಳು ಯಾವುದು ಎಂಬುದರ ಬಗ್ಗೆ ಕೂಡ ಎಸ್ ಐ ಟಿ ಪರಿಶೀಲನೆಯನ್ನು ನಡೆಸ್ತಾ ಇದೆ. ಯಾಕಂದ್ರೆ ಅದು ಕಾನೂನು ಬಾಹಿರವಾಗಿ ಊತು ಹಾಕಿದ್ದಾನೋ ಕಾನೂನು ಬದ್ಧವಾಗಿ ಊತು ಹಾಕಿದ್ದಾನೆ ಎಂಬ ಬಗ್ಗೆ ಕೂಡ ಎಸ್ ಐ ಟಿ ತಂಡ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಕೂಡ ಅದು ಚಿನ್ನಯ್ಯ ಆ ಹಿನ್ನೆಲೆಯಲ್ಲಿ ಚಿನ್ನಯ್ಯನನ್ನು ಮತ್ತೊಮ್ಮೆ ಚಿನ್ನಯ್ಯನಿಂದ ಮಾಹಿತಿ ಪಡೆಯುವಂತಹ ಕಾರ್ಯವನ್ನು ಎಸ್ ಐ ಟಿ ತಂಡ ನಡೆಸಿತ್ತು.
ನಾನು ಇಡೀ ರಾಜ್ಯದ ಜನರನ್ನ ಎಸ್ ಐ ಟಿ ಕತ್ತಲೆಯಲ್ಲಿ ಇಡ್ತಾ ಇದೆಯಾ? ಅಂದ್ರೆ ಇಡೀ ರಾಜ್ಯದ ಕುತೂಹಲ ಕೆರಳಿಸಿದ್ದು ಮತ್ತು ಜನರ ಗಮನ ಸೆಳೆದಿದ್ದು, ಸಾರ್ವಜನಿಕ ಹಿತಾಸಕ್ತಿ ಇರೋದು ಈ ಪ್ರಕರಣದಲ್ಲಿ ಇಲ್ಲಿ ತನಕ ಯಾವ ಅಪ್ಡೇಟ್ಸ್ ಅನ್ನು ಕೊಟ್ಟಿಲ್ಲ. ಪ್ರಕರಣ ಏನಾಗ್ತಿದೆ, ಬಾಡಿ ಯಾರದು, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದ್ಯಾ ಏನು ಅಂತಾನೆ ಗೊತ್ತಿಲ್ಲ. ಎಲ್ರನ್ನ ಕತ್ತಲೆಯಲ್ಲಿ ಇಟ್ಟು ಒಂದು ಕ್ಲೋಸರ್ ರಿಪೋರ್ಟ್ ಏನಾದ್ರೂ ರೆಡಿ ಆಗ್ತಾ ಇದೆಯಾ? ಈ ಬಗ್ಗೆ ಏನ್ ಮಾಹಿತಿ ಇದೆ ಶಿಬಿ?
ಅಂದ್ರೆ ಈವರೆಗೂ ಎಸ್ ಐ ಟಿ ಅಧಿಕಾರಿಗಳು ಎಲ್ಲಿಯೂ ಯಾವುದೇ ಒಂದು ಸಣ್ಣ ತುಣುಕನ್ನು ಕೂಡ ಯಾವುದೇ ಮಾಧ್ಯಮಗಳಿಗಿರ್ಲಿ ಹೊರಗಡೆ ಇರಲಿ ಎಲ್ಲಿಯೂ ನೀಡಿಲ್ಲ.
ಅವರು ಏನ್ ಮಾಡ್ತಿದ್ದಾರೆ ಎಂಬುದರ ಬಗ್ಗೆ ಕೆಲವು ಸಣ್ಣ ಸಣ್ಣ ಮಾಹಿತಿಗಳು ಈ ಮೂಲಗಳಿಂದ ಲಭಿಸುವುದೇ ಹೊರತು ಯಾವುದೇ ಮಾಹಿತಿಗಳನ್ನು ಕೊಟ್ಟಿಲ್ಲ. ನ್ಯಾಯಾಲಯದಲ್ಲಿ ಅವರು ಸಲ್ಲಿಸಿರುವ ವರದಿಗಳು, ಅವರು ದಾಖಲಿಸಿರುವ ಎಫ್ಐಆರ್ಗಳು ಇದು ಯಾವುದನ್ನು ಬಹಿರಂಗಗೊಳಿಸಬಾರದು ಎಂಬ ಬೇಡಿಕೆಯನ್ನು ಕೂಡ ನ್ಯಾಯಾಲಯದಲ್ಲಿ ಎಸ್ ಐ ಟಿ ತಂಡ ಈಗಾಗಲೇ ಇಟ್ಟಿದೆ. ಈ ಹಿನ್ನೆಲೆಯಲ್ಲಿ ಇವರ ಪ್ರಾಥಮಿಕ ವರದಿ ಏನು ಸರ್ಕಾರಕ್ಕೆ ಸಲ್ಲಿಕೆಯಾಗಲಿದೆ, ಆಗಲೇ ಇದರ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿಗಳು ನಮಗೆ ಸಿಗ್ಲಿಕ್ಕೆ ಸಾಧ್ಯ. ಆದರೆ ಬಹುತೇಕವಾಗಿ ನಮಗೆ ಹೊರನೋಟಕ್ಕೆ ಕಂಡು ಬರ್ತಿರುವಂತೆ ಈ ಪ್ರಕರಣದಲ್ಲಿ ಈ ತಲೆಬುರುಡೆ ಏನು ತಂದಿದ್ದ, ಈ ತಲೆಬುರುಡೆಯನ್ನು ತಂದ ವಿಚಾರದಲ್ಲಿ ಈಗ ಹೋರಾಟಗಾರರು ಏನಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ, ಮಠನ್ ಅವರು ಜಯಂತ್, ಅದೇ ರೀತಿ ಸೌಜನ್ಯ ಮಾವ ವಿಠಲಗೌಡ ಇವರ ವಿರುದ್ಧ ಪ್ರಕರಣ ದಾಖಲಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಓಕೆ, ಅಂದ್ರೆ ಇದನ್ನ ಗಮನಿಸ್ತಿದ್ರೆ ಡಿ ಸಿ ಎಂ ಮತ್ತು ಕೆಲವರು ಹೇಳ್ದಾಗೆ ಷಡ್ಯಂತ್ರ ಮತ್ತು ಅದರ ರೂವಾರಿಗಳು ಅನ್ನೋದು ಒಂದಕ್ಕೊಂದು ಲಿಂಕ್ ಆದಂತಾಗತ್ತಾ ಶಿಬಿ? ಇದೇನಾದ್ರೂ ಅವ್ರ ವಿರುದ್ಧ ಪ್ರಕರಣ ದಾಖಲಾಗಿ ಕ್ರಮಗಳಾದ್ರೆ?
ಅಂದ್ರೆ ಇದರಲ್ಲಿ ಷಡ್ಯಂತ್ರ ಯಾವ ಮಟ್ಟಕ್ಕೆ ನಡೆದಿದೆ ಎಂಬ ಬಗ್ಗೆ ಕೂಡ ಅವರು ಪರಿಶೀಲನೆ ನಡೆಸಿದ್ದಾರೆ ಆರಂಭದಲ್ಲಿ. ಯಾಕಂದ್ರೆ ಸುಜಾತ ಭಟ್ ಅವರು ಇದರಲ್ಲಿ ವಹಿಸಿರುವ ಪಾತ್ರ ಏನು, ಆಕೆಯ ಹೇಳಿಕೆಗಳು, ಇದರ ಬಗ್ಗೆ ಕೂಡ ಆಕೆಯನ್ನು ಕೂಡ ಈಗ ವಿಚಾರಣೆಗಾಗಿ ಎಸ್ ಐ ಟಿ ಕರೆಸಿದ್ದಾರೆ. ಅಂದ್ರೆ ಇಲ್ಲಿ ಷಡ್ಯಂತ್ರ ನಡೆದಿದೆಯಾ ಅಥವಾ ಚಿನ್ನಯ್ಯನ ಹೇಳಿಕೆಯನ್ನು ನಂಬಿ ಇವರು ಮಾಡಿದ್ದಾರಾ, ಈ ಬಗ್ಗೆ ಎಸ್ ಐ ಟಿಯ ವರದಿ ಬಂದ ಬಳಿಕವಷ್ಟೇ ಸ್ಪಷ್ಟವಾಗಿ ಗೊತ್ತಾಗಬೇಕಿದೆ. ಯಾಕಂದ್ರೆ ಚಿನ್ನಯ್ಯನ ಹೇಳಿಕೆಗಳ ಹಲವು ವಿಡಿಯೋಗಳನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬೆಂಬಲಿಗರು ಬಿಡುಗಡೆ ಮಾಡಿದ್ರು. ಆತ ನೇರವಾಗಿ ಬಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದೆ ಹಲವಾರು ವಿಚಾರಗಳನ್ನು ಹೇಳುವಂತಹ ವಿಡಿಯೋಗಳು ಬಹಿರಂಗವಾಗಿತ್ತು. ಆತ ನ್ಯಾಯಾಲಯದಲ್ಲಿ ಕೂಡ ಇದೇ ವಿಚಾರವನ್ನು ಹೇಳಿಕೆ ನೀಡಿದ್ದ. ಈತ ಈತನನ್ನು ಎಸ್ ಐ ಟಿ ಬಂಧಿಸುವ ಎರಡು ದಿನ ಹಿಂದೆ ಹಲವು ನ್ಯಾಷನಲ್ ಮಾಧ್ಯಮಗಳಿಗೆ ಈತ ಸಂದರ್ಶನವನ್ನು ನೀಡಿದ್ದ. ಈ ಸಂದರ್ಶನದಲ್ಲಿಯೂ ಈತ ಆರಂಭದಲ್ಲಿ ಹೇಳಿದ ವಿಚಾರಗಳನ್ನೇ ಹೇಳಿದ್ದಾನೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇಲ್ಲಿ ಷಡ್ಯಂತ್ರ ನಡೆದಿದೆಯಾ ಅಥವಾ ಚಿನ್ನಯ್ಯನ ಹೇಳಿಕೆಗಳ ಗೊಂದಲದಿಂದಾಗಿ ಹೀಗೆ ಆಗಿದೆ ಎಂಬ ಬಗ್ಗೆ ಎಸ್ ಐ ಟಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ, ಅವರಿಗೆ ತನಿಖೆಯಲ್ಲಿ ಏನು ಕಂಡು ಬಂದಿದೆ ಎಂಬುದು ಮುಂದಿನ ಹಂತದಲ್ಲಿ ಅವರು ವರದಿ ನೀಡಿ ಅಥವಾ ಎಫ್ಐಆರ್ ಅನ್ನು ದಾಖಲಿಸಿದ ಬಳಿಕವಷ್ಟೇ ನಮಗೆ ಸ್ಪಷ್ಟವಾದ ಮಾಹಿತಿ ತಿಳಿದು ಬರಬೇಕಾಗಿದೆ.
ಓಕೆ, ಈಗ ನಿಮ್ ಮಾಹಿತಿಯಂತೆ ಬರೀ ತಲೆಬುರುಡೆ ಕೇಸಲ್ಲಿ ಒಂದು ಅಂತ್ಯವನ್ನ ಅಥವಾ ಅದರ ರಿಪೋರ್ಟ್ ಅನ್ನ ರೆಡಿ ಮಾಡುತ್ತಾ, ಅಥವಾ ಅಲ್ಲಿ ಅಕ್ರಮವಾಗಿ ಸಿಕ್ಕಿರುವಂತ ಶವಗಳಿರ್ಬೋದು, ಅಂದ್ರೆ ಅಕ್ರಮವಾಗಿ ಹೂತು ಹಾಕಲಾದಂತ ಶವಗಳು, ಏಕೆಂದ್ರೆ ಕೆಲವು ದಾಖಲೆಗಳ ಪ್ರಕಾರವೇ ಅದೇ ದಿನ ಸತ್ತೋದರನ್ನ ಆ ಒಂದು ಅಸಹಜ ಸಾವು ಅಂತ ಅದೇ ದಿನ ಅದರ ಹೂತ್ ಹಾಕೋದು ಈ ತರದೆಲ್ಲ ನಡೆದಿದೆ. ಇದೆಲ್ಲವನ್ನ ಒಂದ್ ಪರಿಗಣಿಸತ್ತೆ ಅಂತ ಅನ್ಸುತ್ತಾ? ಪರಿಗಣಿಸಿ ರಿಪೋರ್ಟ್ ಇರತ್ತಾ ಅಥವಾ ಬರೀ ಇದಕ್ ಮಾತ್ರ ಸಂಬಂಧಪಟ್ಟಂತ ರಿಪೋರ್ಟ್ ಇರತ್ತಾ? ಈ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಶಬಿ?
ಈಗ ಲಭಿಸ್ತಾ ಇರುವಂತಹ ಮಾಹಿತಿ ಪ್ರಕಾರ ಚಿನ್ನಯ್ಯನ ಪ್ರಕರಣದಲ್ಲಿ ಇವರು ಬಹುತೇಕ ತನಿಖೆಯನ್ನು ಪೂರ್ಣಗೊಳಿಸಿದ್ದಾರೆ ಅಂತ ನಮಗೆ ಮಾಹಿತಿ ಲಭಿಸ್ತಾ ಇದೆ. ಇತರ ವಿಚಾರಗಳ ಬಗ್ಗೆ ಎಸ್ ಐ ಟಿ ತನಿಖೆ ಇನ್ನೂ ಪೂರ್ಣಗೊಂಡಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ತುಂಬಾ ದೂರುಗಳು ಎಸ್ ಐ ಟಿ ಮುಂದಿದೆ. ಈ ಬಗ್ಗೆ ಇವರು ಯಾವ ನಿಲುವನ್ನು ತಗೊಳ್ತಾರೆ, ಯಾವ ನಿರ್ಧಾರವನ್ನು ತಗೊಳ್ತಾರೆ, ಇದನ್ನು ಹೇಗೆ ಪರಿಗಣಿಸುತ್ತಾರೆ ಎಂಬುದು ಮುಂದಿನ ದಿನಗಳಲ್ಲೇ ಕಾದು ನೋಡಬೇಕು. ಚಿನ್ನಯ್ಯನ ವಿಚಾರದಲ್ಲಿ ಮತ್ತು ತಲೆಬುರುಡೆ ವಿಚಾರದಲ್ಲಿ ಬಹುತೇಕ ಎಸ್ ಐ ಟಿಯ ತನಿಖೆ ಕೊನೆಯ ಹಂತಕ್ಕೆ ತಲುಪಿದೆ.
ಈಗ ಯೂಟ್ಯೂಬ್ ಓಕೆ, ಈಗ ಯೂಟ್ಯೂಬರ್ಗಳ ವಿಚಾರಣೆ ಎಲ್ಲಿ ತನಕ ಬಂತು? ಮತ್ತೆ ಯಾರನ್ನಾದ್ರೂ ವಿಚಾರಣೆಗೆ ಕರೆಸಿದ್ರ? ಅವರ ಪಾತ್ರದ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಶಿಬಿ?
ಯೂಟ್ಯೂಬರ್ಗಳ ವಿಚಾರಣೆ ಮತ್ತೆ ಯಾರನ್ನು ವಿಚಾರಣೆಗೆ ಕರೆಸಿಲ್ಲ ಈವರೆಗೆ ಲಭಿಸುತ್ತಿರುವ ಮಾಹಿತಿ ಪ್ರಕಾರ. ಅಂದ್ರೆ ಅಭಿಷೇಕ್ ಅನ್ನು ಕರೆಸಿರುವುದೇನೆಂದ್ರೆ ಅಲ್ಲಿ ತಲೆಬುರುಡೆಯನ್ನು ತೆಗೆದ ವೇಳೆ ವಿಡಿಯೋ ಮಾಡಿದ್ರು ಎಂಬ ವದಂತಿಗಳಿತ್ತು. ಈ ಹಿನ್ನೆಲೆಯಲ್ಲಿ ಅಭಿಷೇಕ್ ಅನ್ನು ವಿಚಾರಣೆ ನಡೆಸಿದ್ದಾರೆ ಅಂತ ಅನಿಸ್ತಾ ಇದೆ ಯೂಟ್ಯೂಬರ್ ಅಭಿಷೇಕ್ ಅನ್ನು. ಸಮೀರನ್ನು ಎಸ್ ಐ ಟಿ ವಿಚಾರಣೆಗೆ ಕರೆದಿಲ್ಲ, ಅವರನ್ನು ಪೊಲೀಸ್ ಠಾಣೆಗೆ ವಿಚಾರಣೆಗೆ ಕರೆಯಲಾಗಿದೆ ಅಷ್ಟೇ. ಉಳಿದಂತೆ ಬೇರೆ ಯಾವ ಯೂಟ್ಯೂಬರ್ಗಳನ್ನು ಮುನಾಫ್ ಅನ್ನು ಕರೆದಿದ್ರು, ಯಾಕಂದ್ರೆ ಆತ ಕೂಡ ಈ ವಿಡಿಯೋವನ್ನು ಬಹಿರಂಗಗೊಳಿಸಿದ್ದ, ಯಾವುದು ತಲೆಬುರುಡೆಯನ್ನು ತೆಗೆಯುವ ವಿಡಿಯೋವನ್ನು ಕೇರಳದ ಯೂಟ್ಯೂಬರ್ ಮುನಾಫ್ ಅನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಇದಲ್ಲದೆ ಅವರನ್ನು ಯಾವುದೇ ವಿಚಾರಣೆಗೆ ಈವರೆಗೂ ಕರೆದಿಲ್ಲ ಎಸ್ ಐ ಟಿ ತಂಡದವರು.
ಡನ್. ಒಟ್ಟಾರೆಯಾಗಿ ಒಂದ್ ಇಡೀ ಹೋರಾಟ ಚದರಿ ಹೋಗಿದೆ ಅಂತ ಅನ್ಸುತ್ತಾ ಸೌಜನ್ಯ ಪರ ಹೋರಾಟಗಾರರು, ಅಥವಾ ಆ ಆ ಉತ್ಸಾಹ ಮತ್ತು ಆ ತುಡಿತ ಹೋರಾಟ ಅದನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ ಹೋರಾಟಗಾರರು ಅಂತ ಅನ್ಸುತ್ತಾ ಶಿಬಿ?
ಸೌಜನ್ಯ ಪರ ಹೋರಾಟಗಾರರು ಅವರ ಹೋರಾಟ ನಾವು ಸೌಜನ್ಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ಹೋರಾಟವನ್ನು ಮುಂದುವರಿಸುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಉಳಿದಂತೆ ಈಗ ಏನು ಚಿನ್ನಯ್ಯನ ಪರವಾಗಿ ಇವರು ನಿಂತಿದ್ರು, ಈ ವಿಚಾರದಲ್ಲಿ ಇನ್ನಷ್ಟು ಗೊಂದಲಗಳು ಇದೆ ಈಗ.
ಡನ್. ಧನ್ಯವಾದ ಶಿಬಿ, ಇಷ್ಟೊತ್ತು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಏನಾಗ್ತಿದೆ ಅನ್ನೋದ್ರ ಕುರಿತಂತೆ ಬಹುತೇಕ ಈ ತಿಂಗಳ ಕೊನೆ ಒಳಗೆ ಎಸ್ I T ಸರ್ಕಾರಕ್ಕೆ ಮತ್ತು ನ್ಯಾಯಾಲಯಕ್ಕೆ ತನ್ನ ವರದಿಯನ್ನ ಸಲ್ಲಿಸುವ ಸಾಧ್ಯತೆ ಇದೆ.
ಧನ್ಯವಾದಗಳು.
ಈ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಆ ಗೃಹ ಮಂತ್ರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ತಿಂಗಳ ಕೊನೆ ಒಳಗೆ ನಾವು ಸೂಚನೆ ಕೊಟ್ಟಿದ್ದೀವಿ ವರದಿಯನ್ನ ಸಲ್ಲಿಸಿ ಅಂತ. ಹಾಗಾಗಿ ಏನ್ ವರದಿಯನ್ನ ಸಲ್ಲಿಸ್ತಾರೆ, ಆ ವರದಿಯಲ್ಲಿ ಏನಿರುತ್ತೆ, ಈ ಅಂಶಗಳ ಆಧಾರದ ಮೇಲೆ ಮುಂದಿನ ಪ್ರಕ್ರಿಯೆಗಳು ನಡೆಯುತ್ತೆ ಮತ್ತು ಮುಂದಿನ ಹೋರಾಟಗಳು ಕೂಡ ನಡಿಬಹುದು. ಅಲ್ಲಿ ತನಕ ನಾವು ಕಾದ್ ನೋಡ್ಬೇಕಾಗತ್ತೆ.